ಭಾರತೀಯ ಮೂಲದ ಗಗನಯಾನಿ ಸುನೀತಾ ವಿಲಿಯಮ್ಸ್ ಸ್ಟಾರ್‌ಲೈನರ್ ಯಾನದ ಮೂಲಕ ಭೂಮಿಗೆ ಸುರಕ್ಷಿತವಾಗಿ ಮರಳಿದ್ದು, ತಮ್ಮ ಬಾಹ್ಯಾಕಾಶ ಸಾಧನೆಯಲ್ಲಿ ಮತ್ತೊಂದು ಮೈಲುಗಲ್ಲು ಸಾಧಿಸಿದ್ದಾರೆ. ಸಿಎಫ್ಟಿ ಯಾನದಲ್ಲಿ ಬೋಯಿಂಗ್ ನಿರ್ಮಿತ ಕ್ರೂ ಕ್ಯಾಪ್ಸೂಲನ್ನು ಪರೀಕ್ಷಿಸಿದ ಪ್ರಥಮ ಮಹಿಳೆ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ನೂರ ತೊಂಬತ್ತೈದು ದಿನಗಳ ಬಾಹ್ಯಾಕಾಶ ವಾಸ, ಐವತ್ತು ಗಂಟೆಗಳ ಸ್ಪೇಸ್ ವಾಕ್ನಲ್ಲಿ ಮಹತ್ವದ ಕಾರ್ಯಾಚರಣೆಗಳ ಭಾಗಿಯಾಗಿರುವ ಅವರು ಈಗ ಸ್ಟಾರ್‌ಲೈನರ್ನ ಮೊದಲ ಪ್ರಯೋಗಾತ್ಮಕ ಯಾನದಲ್ಲೂ ಯಶಸ್ವಿಯಾಗಿ ಭಾಗವಹಿಸಿದ್ದಾರೆ. ತಾಂತ್ರಿಕ ಸವಾಲುಗಳ ನಡುವೆಯೂ ಭೂಮಿಗೆ ಮರಳಿದ ಅವರ ಧೈರ್ಯ ಮತ್ತು ಬದ್ಧತೆ ಶ್ಲಾಘನೀಯ. ಈ ಅಪರೂಪದ ಸಾಧನೆಗೆ ಸಹಾಯ ಮಾಡಿದ ನಾಸಾ, ಬೋಯಿಂಗ್, ಸ್ಪೇಸ್ ಎಕ್ಸ್ ತಂಡಕ್ಕೂ ಅಭಿನಂದನೆಗಳು.